ತೆಂಗಿನ ಮರಗಳಿಗೆ ಇರುವಂಥ ಎಲ್ಲ ಸಮಸ್ಯೆಗಳು, ಅಂದರೆ 80% ಎಲ್ಲ ಸಮಸ್ಯೆಗಳು ಈ ಒಂದು ಬೆಂಕಿಯಿಂದ ನಾನು ಸಾಲ್ವ್ ಮಾಡಿ ತೋರಿಸ್ತೇನೆ ನಿಮಗೆ. ಹಾಕೊಳ್ತೇನೆ ನಾನು ಇದರಲ್ಲಿ, ಸಾಕು. ವೀಕ್ಷಕರೇ, ಯಾವತ್ತೂ ಕೃಷಿಗೆ ಸಂಬಂಧಪಟ್ಟಂತ ವಿಡಿಯೋ ಮಾಡ್ತಾ ಇರೋರು ಇವರು ಇವತ್ತು ಬೆಂಕಿ ಹಚ್ಕೊಂಡು ಕೂತ್ಕೊಂಡಿದ್ದಾರಲ್ಲ ಅಂತ ತಿಳ್ಕೊಂಡ್ರ? ಖಂಡಿತವಾಗಿಯೂ ವೀಕ್ಷಕರೇ, ಇವತ್ತು ಕೂಡ ನಾನು ಕೃಷಿಗೆ ಸಂಬಂಧಪಟ್ಟಂತ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ಅದೇನಪ್ಪಾ ಅಂತ ಹೇಳಿದ್ರೆ, ತೆಂಗಿನ ಮರಗಳಿಗೆ ಇರುವಂತ ಎಲ್ಲ ಸಮಸ್ಯೆಗಳು, ಅಂದ್ರೆ 80% ಎಲ್ಲ ಸಮಸ್ಯೆಗಳು ಈ ಒಂದು ಬೆಂಕಿಯಿಂದ ನಾನು ಸಾಲ್ವ್ ಮಾಡಿ ತೋರಿಸ್ತೇನೆ ನಿಮಗೆ. ಮಾಡ್ತಾರೆ, ದೃಷ್ಟಿ ಬಿದ್ದಿದೆ ದೃಷ್ಟಿ ಬಿದ್ದಿದೆ ಅಂತ ಹೇಳಿ ಅದಕ್ಕೆ ಕಸ್ಮರ್ಗಿ ಚಪ್ಪಲಿ ಎಲ್ಲ ಕಟ್ಟಿರ್ತಾರೆ, ಅಥವಾ ಒಂದು ಮಡಿಕೆಗೆ ಒಂದು ಮುಖವನ್ನು ಬಿಡಿಸಿ ಕಟ್ಟಿರ್ತಾರೆ. ಅದೆಲ್ಲ ಮೂಢನಂಬಿಕೆಗಳು. ತೆಂಗಿನ ಮರಗಳಿಗೆ ತುಂಬಾ ಜನರಿಗೆ ತೆಂಗಿನ ಮರಗಳು ಎಷ್ಟೇ ದೊಡ್ಡಕ್ಕೆ ಬೆಳೆದ್ರು ಕೂಡ ಅದಕ್ಕೆ ತೆಂಗಿನಕಾಯಿ ಬಿಡೋದಿಲ್ಲ. ಮತ್ತೆ ಕೆಲವೊಂದು ತೆಂಗಿನ ಮರಗಳಿಗೆ ನುಸಿ ರೋಗ ಇರುತ್ತೆ, ಗಿಡಗಳು ಕುಬ್ಜವಾಗಿ ಬೆಳೆಯುತ್ತೆ. ಕೆಲವೊಬ್ರು ಗಂಡು ಗಿಡ ಗಂಡು ಗಿಡ ಅಂತ ಹೇಳ್ತಾರೆ. ಹೀಗೆ ತೆಂಗಿನ ಮರಗಳಿಗೆ ಕಾಯೇ ಬಿಡೋದಿಲ್ಲ, ಎಷ್ಟು ವರ್ಷದ ಕಾಯಿ ಬಿಡೋದಿಲ್ಲ, ಅಥವಾ ನುಸಿ ರೋಗ ಬಂದು ಕಾಯಿಗಳು ಸೈಜ್ ಬರೋದಿಲ್ಲ, ತುಂಬಾ ಚಿಕ್ಕ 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 ಕಾಯಾಗಿ ಅಲ್ಲೇ ಕುಬ್ಜವಾಗಿ ಬೆಳೀತವೆ. ಆ ಎಲ್ಲ ಸಮಸ್ಯೆಗಳಿಗೆ ಇವತ್ತು ನಾನು ಪರಿಹಾರ ತೋರಿಸ್ತೇನೆ ನಿಮಗೆ. ನಾನಿಲ್ಲಿ ಬೆಂಕಿ ಹಚ್ಕೊಂಡಿದ್ದೇನೆ, ಹಾಗೆ ಕೂಡ ನಾನು ಒಂದು 6 ಇಂಚಿನ ಒಂದು ಮೊಳೆಯನ್ನೇ ಹಿಡ್ಕೊಂಡಿದ್ದೇನೆ ನೋಡಿ. ಈ ಮೊಳೆಯಿಂದ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ನಾನು ಇವತ್ತು ನಿಮಗೆ ತೋರಿಸ್ತೇನೆ. ಫಸ್ಟ್ ಈ ಮೊಳೆಯನ್ನ ಫುಲ್ ಕೆಂಪು ಮಾಡ್ಕೋಬೇಕು, ಬೆಂಕಿಯಲ್ಲಿ ಹಾಕಿ ಫುಲ್ ಕೆಂಪಾಗಬೇಕು, ಅಲ್ಲಿವರೆಗೆ ಇದನ್ನು ಬಿಸಿ ಮಾಡ್ಕೊ ಫಸ್ಟು. ನಂತರ ಒಂದು ಮತ್ತೊಂದು ಮತ್ತು 3-4 ಸ್ಟೆಪ್ಸ್ಗಳಿದ್ದಾವೆ, ಅದೆಲ್ಲ ನಿಮಗೆ ಹೇಳ್ತೇನೆ. ಫಸ್ಟ್ ಈ ಒಂದು ಮೊಳೆನ ನಾನು ಬಿಸಿ ಮಾಡ್ಕೋತೇನೆ. ಇದು ಒಂದು 80% ಅಷ್ಟು ಕೆಂಪಾಗಿದೆ. ಇದು ಫುಲ್ ಕೆಂಪಾಗಬೇಕು, ಅಲ್ಲಿವರೆಗೆ ಇದನ್ನ ಬಿಸಿ ಮಾಡಬೇಕು. ನಿಮಗೆ ಎಷ್ಟು ಗಿಡಗಳಿಗೆ ಇದನ್ನ ಮಾಡ್ಬೇಕಂತ ಇರುತ್ತೆ ಅಷ್ಟು ಮೊಳೆಗಳನ್ನು ನೀವು ಈ ರೀತಿಯಾಗಿ ಬಿಸಿ ಮಾಡ್ಕೊಳ್ಬೇಕಾಗುತ್ತೆ.
ನೋಡಿ ಎಷ್ಟು ಲೇಟ್ ಆಗ್ತಾ ಉಂಟು ನನಗೆ ಬಿಸಿ ಮಾಡಲಿಕ್ಕೆ. ಸೊ ಹಾಗಾಗಿ ನೀವು ಎಲ್ಲ ಮೊಳೆಗಳನ್ನ ಒಂದೇ ಸಲ ಬಿಸಿ ಮಾಡಿಕೊಂಡು ಇಟ್ಕೊಂಡ್ರೆ ನಿಮಗೆ ತುಂಬ ಚೆನ್ನಾಗಾಗುತ್ತೆ. ತುಂಬ ಮೊಳೆಗಳಿದ್ದರೆ ನೀವು ದೊಡ್ಡ ಒಂದು ಪಾತ್ರೆ ತಗೊಳ್ಬೇಕಾಗುತ್ತೆ. ಆ ದೊಡ್ಡ ಪಾತ್ರೆಯಲ್ಲಿ ನೀವು ನೀರು ತಗೊಳ್ಬೇಕಾಗುತ್ತೆ. ಇದೊಂದು ವಿನೆಗರ್ ಇದೆ ನನ್ನ ಬಳಿಯಲ್ಲಿ. ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳ್ತೇನೆ ನಾನು. ಫಸ್ಟ್ ಈ ಮೊಳೆಯನ್ನು ಬಿಸಿ ಮಾಡ್ಕೊತೇನೆ. ಈಗ ವೀಕ್ಷಕರೇ, ನನ್ನ ಮೊಳೆ ಫುಲ್ ಕೆಂಪಾಗಿದೆ. ಇವಾಗ ನಾನು ಸ್ವಲ್ಪ ವಿನೆಗರ್ನ ನೀರಲ್ಲಿ ಹಾಕೊಳ್ತೇನೆ. ಸ್ವಲ್ಪ, ಜಾಸ್ತಿ ಬೇಡ, ಒಂದು 10 ml ನಷ್ಟು ವಿನೆಗರ್ನ ಹಾಕೊಳ್ತೇನೆ ನಾನು ಇದರಲ್ಲಿ. ಸಾಕು, ಜಾಸ್ತಿ ವಿನೆಗರ್ ಏನು ಬೇಡ, ಸ್ವಲ್ಪ ವಿನೆಗರ್ ಇದ್ರೆ ಸಾಕು. ನೋಡಿ,
ನಾವು ಅಡುಗೆಗೆ ಯಾವ್ದು ಬಳಸ್ತೇವೆ ಆ ವಿನೆಗರ್ ಇದ್ರೆ ಸಾಕಲ್ಲ?
ಹಾ ಹೌದು, ನಾವು ಅಡಿಗೆಗೆ ಬಳಸುವಂತ ವಿನೆಗರ್ದು, ಮತ್ತೆ ಯಾವುದೇ ಸ್ಪೆಷಲ್ ವಿನೆಗರ್ ಇಲ್ಲ. ನೋಡಿ, ಇವಾಗ ಈ ಕೆಂಪಾಗಿರುವಂತ ಮೊಳೆಯನ್ನ ನಾವು ಇಲ್ಲಿ ಹೊರಗಡೆ ಅಂತ ಕೆಂಪು ಕಾಣಿಸ್ತಾ ಇಲ್ಲ, ಆದರೆ ಕೆಂಪಾಗಿದೆ ಅದು ಆಕ್ಚುಲಿ. ಈ ಮೊಳೆನ ನಾವು ಈ ರೀತಿಯಾಗಿ ನೀರಲ್ಲಿ ಅದಬೇಕು. ನೀರಿನ ಸೌಂಡ್ ನೋಡಿ, ಫುಲ್ ಬಿಸಿಯಾಗಿರ್ಬೇಕು. ನೋಡಿ, ಈ ರೀತಿಯಾಗಿ ನೀರಲ್ಲಿ ಅದ್ದಿ ನಾವು ನೋಡಿ ವೀಕ್ಷಕರೇ, ಇವಾಗ ಈ ಮೊಳೆನ ತಗೊಂಡು ನಾವು ಡೈರೆಕ್ಟ್ ತೆಂಗಿನ ಮರಗಳಿಗೆ ಹೊಡೆಯುವಂಥದ್ದು. ಯಾವ ಹೈಟಲ್ಲಿ ಹೊಡಿಬೇಕು ಅಂತ ಹೇಳ್ತೇನೆ, ಬನ್ನಿ. ನೋಡಿ, ನಾವು ಈ ತೆಂಗಿನ ಮರದ ಅಡಿಯಲ್ಲಿ ನಿಂತ್ಕೊಳ್ಬೇಕು ಈ ರೀತಿಯಾಗಿ. ಈ ರೀತಿಯಾಗಿ ನಾವು ತೆಂಗಿನ ಮರದ ಅಡಿಯಲ್ಲಿ ನಿಂತ್ಕೊಂಡು ಕರೆಕ್ಟ್ ನಮ್ಮ ಕಣ್ಣಿನ ನೇರಕ್ಕೆ ಮಿಡ್ಲಲ್ಲಿ, ಈ ಕಡೆನೂ ಹೊಡಿಬಾರ್ದು, ಈ ಕಡೆನೂ ಸೈಡ್ ಆಗಬಾರ್ದು, ಮಿಡ್ಲಲ್ಲಿ ಸ್ಟ್ರೇಟ್ ಆಗಬೇಕು. ಈ ರೀತಿ ಕ್ರಾಸ್ ಹೊಡಿಬಾರ್ದು, ಈ ರೀತಿ ಕ್ರಾಸ್ ಹೊಡಿಬಾರ್ದು, ಸ್ಟ್ರೇಟ್ ಆಗಿ ನಾವು ಹೊಡಿಬೇಕು ಈ ರೀತಿಯಾಗಿ. ನೋಡಿ ವೀಕ್ಷಕರೇ, ಮೊಳೆನ ಹೊಡೆದಿದ್ದೆ ನಾನು. ಆ್ಯಕ್ಚುಲಿ ಇಷ್ಟು ಒಳಗೆ ಹೋದರೆ ಸಾಕಾಗುತ್ತೆ. ಅದ್ರ ಒಳಗಡೆ ಮತ್ತೊಂದು ತುಂಬ ಗಟ್ಟಿ ಗಂಟಿರುತ್ತೆ, ಆ ಗಂಟೆಗೆ ಒಂದು ಟಚ್ ಆದರೆ ಸಾಕಾಗುತ್ತೆ. ಇದು ನಮ್ಮದು ಮೊಳೆ ಸ್ವಲ್ಪ ಉದ್ದ ಇತ್ತು, ಸೊ ಹಾಗಾಗಿ ಸ್ವಲ್ಪ ಬೆಂಡ್ ಆಗಿದೆ ಇರ್ಬೋದು. ಬೆಂಡ್ ಆದರೂ ಏನು ಪರವಾಗಿಲ್ಲ. ನಾನು 6 ಇಂಚಿನ ಒಂದು ಮೊಳೆ ತಗೊಂಡಿದ್ದೆ, 5 ಇಂಚಿನ ಮೊಳೆ ತಗೊಂಡ್ರೂ ಆಗುತ್ತೆ ನೀವು. ಸೊ ಈ ರೀತಿಯಾಗಿ ಜಸ್ಟ್ ಹೊಡೆದು ನೀವು ಬಿಟ್ಟರೆ ಸಾಕು, ಮತ್ತು ಅದಕ್ಕೆ ಏನು ಮಾಡಬೇಕಂತನಿಲ್ಲ ನೀವು.
ತೆಂಗಿನ ಮರಗಳಿಗಿರುವಂಥ ಎಲ್ಲ ಸಮಸ್ಯೆಗಳು ಇದರಲ್ಲಿ ಪರಿಹಾರ ಆಗುತ್ತೆ. ಅದು ನುಸಿ ಕಾಟ ಇರ್ಬೋದು ಅಥವಾ ಕುಬ್ಜವಾಗಿ ಬೆಳೆಯುವಂಥ ಒಂದು ತೆಂಗಿನ ಮರ ಇರ್ಬೋದು, ಎಷ್ಟು ವರ್ಷ ಆದರೂ ಕೂಡ ತೆಂಗಿನ ಮರ ಎದ್ದು ಬರೋದಿಲ್ಲ ಅಂಥದ್ದು ಆಗಿರ್ಬೋದು, ಅಥವಾ ಜಾಸ್ತಿ ವರ್ಷ ಆದರೂ ಕೂಡ ತೆಂಗಿನಕಾಯಿ ಬಿಡೋದಿಲ್ಲ. ಕೆಲವೊಬ್ಬರು ಗಂಡು ಮರ ಗಂಡು ಮರ ಅಂತ ಹೇಳ್ತಾರೆ. ಸೊ ಅಂಥ ಮರ ಕೂಡ ಆದರೂ ಕೂಡ ನೆಕ್ಸ್ಟ್ ಇಯರಿಂದನೇ ಅದಕ್ಕೆ ಫಲ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ವೀಕ್ಷಕರೇ. ಮತ್ತು ಕೆಲವೊಬ್ಬರು ಮರಕ್ಕೆ ತೆಂಗಿನಕಾಯಿಗಳು ಒಂದೆರಡು ಒಂದೆರಡು ತೆಂಗಿನಕಾಯಿ ಬಿಡುತ್ತೆ ಒಂದು ಗೊಂಚಲಿಗೆ. ಎಲ್ಲರೂ ಏನು ಮಾಡ್ತಾರೆ, ದೃಷ್ಟಿ ಬಿದ್ದಿದೆ ದೃಷ್ಟಿ ಬಿದ್ದಿದೆ ಅಂತ ಹೇಳಿ ಅದಕ್ಕೆ ಕಸ್ಮರ್ಗಿ ಚಪ್ಪಲಿ ಎಲ್ಲ ಕಟ್ಟಿಡ್ತಾರೆ, ಅಥವಾ ಒಂದು ಮಡಿಕೆಗೆ ಒಂದು ಮುಖವನ್ನು ಬಿಡಿಸಿ ಕಟ್ಟಿಡ್ತಾರೆ. ಅದೆಲ್ಲ ಮೂಢನಂಬಿಕೆಗಳು, ಅದರಿಂದ ಏನೂ ಆಗೋದಿಲ್ಲ. ಅದೆಲ್ಲದಕ್ಕೂ ಇದೇ ಒಂದು ಪರಿಹಾರ ವೀಕ್ಷಕರೇ. ಈ ಒಂದು ಮೊಳೆಯನ್ನು ಹೊಡೆದು ನೋಡಿ ನೀವು, ನೆಕ್ಸ್ಟ್ ಇಯರಿಂದ ನಿಮಗೆ ತುಂಬ 95 to 100% ವರೆಗೆ ನಿಮಗೆ ಇದರಲ್ಲಿ ತೆಂಗಿನ ಮರದಲ್ಲಿ ಯಾವುದೇ ಸಮಸ್ಯೆ ಇದ್ರೂ ಕೂಡ ನಿಮಗೆ ಪರಿಹಾರ ಸಿಕ್ಕೇ ಸಿಗುತ್ತೆ ವೀಕ್ಷಕರೇ. ಹಾಗಾದರೆ ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿಯವರೆಗೆ ನಗ್ತಾರೆ, ಖುಷಿಯಾಗಿರಿ. Take care, bye.